ಹಾಯ್ ಎಲ್ಲರಿಗೂ, welcome to the channel friends. ತುಂಬ ದಿನದ ನಂತರ ನಾನು ಫೇಸ್ ಟು ಫೇಸ್ ನಿಮಗೆ ವ್ಲಾಗ್ ಮಾಡಿ ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, ಏನು ಗೊತ್ತಾ, ತುಂಬ ಟೈಮಿಂದ ಕೆಲವೆಲ್ಲ ರೀಲ್ಸ್ ಆಗಿ ಚಿಕ್ಕ ಚಿಕ್ಕ ರೀಲ್ಸ್ ಎಲ್ಲ ಹಾಕ್ತಾ ಇದ್ದೆ. ಎಷ್ಟು ವ್ಲಾಗ್ ಮಾಡಿದರೂ ಕೂಡ ವ್ಯೂಸ್ ಸ್ವಲ್ಪ ಕಮ್ಮಿ ಬರ್ತಾಯಿತ್ತು. ಹಾಗೆ ಸ್ವಲ್ಪ ವೀಡಿಯೋ ಮಾಡೋದು ಕೂಡ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಥಿಂಕ್ ಮಾಡ್ತೇನೆ. ಫ್ರೆಂಡ್ಸ್, ಬೆಳಿಗ್ಗೆ 11:30 ಆಗಿದೆ. 11:30ಗೆ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ನೋಡ್ಬೋದು ನಂದು ಲುಡಲ್ಸ್ ಹೇರ್ ಯಾವ ಥರ ಇದೆ ಅಂತ. ಇದಕ್ಕೆ ಎಷ್ಟು ಕೋಮ್ ಮಾಡಿದರು ಏನು ಮಾಡಿದರೂ ಕೂಡ ಲುಡಲ್ಸ್ ಥರ ನಿಂತಿರುತ್ತೆ ನೋಡಿ. ಹಾಗೆ ಒಂದು ಸಿಂಪಲ್ ಡ್ರೆಸ್ ಹಾಕಿ ರೆಡಿ ಆಗಿದ್ದೇನೆ ಫ್ರೆಂಡ್ಸ್. ಎಲ್ಲಿಗೆ ಹೋಗ್ಲಿಕ್ಕೆ ಅಂತ ಹೇಳಿದರೆ ಟೆಂಪಲ್ಗೆ ಹೋಗುವ ಅಂತ. ತುಂಬ ಟೈಮಿಂದ ಹೋಗಲಿಲ್ಲ, ಇವತ್ತೇನೋ ಹೋಗುವ ಅಂತ ಮನಸ್ಸಾಯಿತು, ಅದಕ್ಕೆ ಸ್ವಲ್ಪ ರೆಡಿ ಆಗಿ ನಿಂತಿದ್ದೇನೆ ಫ್ರೆಂಡ್ಸ್. ಇದೇನು ಗೊತ್ತಾ, ಡ್ರೆಸ್ ಹಾಕಿದ್ದೇನಲ್ಲ, ತುಂಬ ಅಂದರೆ ತುಂಬ ತೆಳುವಾಗುಂಟು. ಐರನ್ ಹಾಕುವಾಗ ಫ್ರೆಂಡ್ಸ್ ತೂತಾಗಿ ಹೋಯಿತು ಫ್ರೆಂಡ್ಸ್. ಅದಕ್ಕೆ ಏನಾದರೂ ಮಾಡ್ಬೋದಂತ ಗೊತ್ತಿದ್ದರೆ ನಿಮಗೆ ನನಗೆ ಪ್ಲೀಸ್ ಹೇಳಿ. ಅಂದರೆ ಸ್ವಲ್ಪ ಐರನ್ ಮಾಡುವಾಗ ಗೊತ್ತಾಗ್ತದಲ್ಲ, ತೆಳು ಡ್ರೆಸ್ ಸ್ವಲ್ಪ ಸಿಲ್ಕ್ ಟೈಪ್ ಡ್ರೆಸ್ ಹೋಲಾದರೆ ಏನು ಮಾಡಬೇಕು ಗೊತ್ತಿದ್ದರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್ ಬನ್ನಿ ರೆಡಿ ಆಗುವ, ಸ್ವಲ್ಪ ಮುಖಕ್ಕೆಲ್ಲ ಬಣ್ಣ ಹಚ್ಚುವ, ಬನ್ನಿ ಹೋಗುವ. ಮುಖಕ್ಕೆ ಬಣ್ಣ ಹಚ್ಚಲಿಕ್ಕೆ ತುಂಬ ಪ್ರಾಡಕ್ಟ್ಸ್ ಉಂಟು, ಬಟ್ ಯಾವುದು ಹಚ್ಚಲಿಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ. ತುಂಬ ಹೆವಿ ಮೇಕಪ್ ಎಲ್ಲ ಮಾಡಲಿಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಸಿಂಪಲಾಗಿ ಮೇಕಪ್ ಮಾಡಿದರೆ ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಜಸ್ಟ್ ಏನು ಹಾಕೋದಿಲ್ಲ ಫ್ರೆಂಡ್ಸ್, ಮಾಯ್ಶ್ಚರೈಸರ್ ಹಚ್ಚಿ ಸ್ವಲ್ಪ ಕಣ್ಣಿಗೆ ಕಾಜಲೆಲ್ಲ ಹಾಕಿ ಸ್ಟಿಕ್ಕರ್ ಹಾಕಿ ಲಿಪ್ಸ್ಟಿಕ್ ಹಾಕಿ ಅಷ್ಟಕ್ಕೆ ಹೋಗ್ತೇನೆ. ಬಿಟ್ಟರೆ ಎಕ್ಸ್ಟ್ರಾ ಏನಂತ ಹೇಳ್ತಾರೆ, ಬ್ಲಷ್ ಆಗಿರ್ಬೋದು, ಹೈಲೈಟರ್ಸ್ ಆಗಿರ್ಬೋದು, ಅದೆಲ್ಲ ಹಾಕಲಿಕ್ಕೆ ಹೋಗಲ್ಲ. ಉಂಟು ಹೈಲೈಟರ್ಸ್ ಎಲ್ಲ, ಪೌಡರ್ ಆಗಲಿ, ಹಾಗೆಯೇ ಥ್ರೆಡ್ ಕೂಡ ಉಂಟು ಫ್ರೆಂಡ್ಸ್. ಏನು ಗೊತ್ತಾ, ಸ್ವಲ್ಪ ಐಬ್ರೋಸ್ ಬಂದಿದೆ. ನಾನು ಐಬ್ರೋಸ್ ಮಾಡಿಸ್ಲಿಕ್ಕೆ ಹೋಗಲಿಲ್ಲ, ತುಂಬ ಟೈಮ್ ಆಯಿತು. ಇದೇನೊಂದು 2-3 ಮಂತ್ ಆಯಿತು ಹೋಗಲೇ ಇಲ್ಲ ಫ್ರೆಂಡ್ಸ್. ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಸಿಂಪಲ್ಲಾಗಿ ಐಬ್ರೋಸ್ ಮಾಡ್ಕೊಳ್ತೇನೆ ನಾನೇ. ಎಕ್ಸಸ್ ಬಂದದೆಲ್ಲ ಬ್ಲೇಡ್ ಬರುತ್ತಲ್ಲ, ಅದರಿಂದ ರಿಮೂವ್ ಮಾಡ್ತೇನೆ. ಹಾಗೆ ಇಯರಿಂಗ್ ಕೂಡ ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗಲ್ಲ, ಸಿಂಪಲ್ ಆದಂತಹ ಒಂದು ಗೋಲ್ಡ್ ಇಯರಿಂಗ್ ಇದೆ, ಅದನ್ನೇ ಹಾಕ್ಕೊಳ್ತೇನೆ. ಅಲ್ಲ, ಜಾಸ್ತಿ ಹಾಕಿ ಟೆಂಪಲ್ಗೆಲ್ಲ ಹೋಗುವಾಗ ಮೇಕಪ್ ಎಲ್ಲ ಮಾಡೋದು ನನಗೆ ಕೂಡ ಕಂಫರ್ಟೇಬಲ್ ಆಗಲ್ಲ. ಪಾನ್ಸ್ ಒಂದು ಮಾಯ್ಶ್ಚರೈಸರ್ ಫ್ರೆಂಡ್ಸ್.
ಮನೆಯಿಂದ ಹೊರಡಿ ಆದ ನಂತರ ನಾನು ಬಸ್ಸಲ್ಲಿ ದೇವಸ್ಥಾನಕ್ಕೆ ಬಂದೆ. ನಮಗೆ ಬಸ್ ಅಲ್ಲಿ ತನಕ ಹೋಗ್ತಾ ಇರಲಿಲ್ಲ, ಅರ್ಧದಲ್ಲೇ ನಿಲ್ಲಿಸಿ ತುಂಬ ನಡ್ಕೊಂಡು ಹೋಗಬೇಕಿತ್ತು. ತುಂಬ ನಡ್ಕೊಂಡು ಹೋದ್ವಿ. ದೇವಸ್ಥಾನದ ಜನ ಅಂದರೆ ತುಂಬ ಜನ ಇತ್ತು. ದೇವಸ್ಥಾನದ ಜಾತ್ರೆ ಆಗ್ತಾ ಇತ್ತು, ಅಂದರೆ ಕುಡುಪು ಷಷ್ಠಿ ಆಗ್ತಾ ಇತ್ತು. ಹಾಗೆ ಇಷ್ಟು ಜನ ಇದ್ದರು, ತುಂಬ ಕ್ರೌಡ್ ಇತ್ತು ಫ್ರೆಂಡ್ಸ್. ಹಾಗೆ ನೋಡ್ತಾ ನೋಡ್ತಾ ಹೋಗುವಾಗ ಇಲ್ಲಿ ಮಗುವಿಗೆ ಒಂದು ಡೊನೇಷನಿಗಂತ ಈ ಥರ ಕಲರ್ಫುಲ್ಲಾಗಿ ಡ್ರೆಸ್ ಹಾಕಿ ನಿಂತಿದ್ರು ಫ್ರೆಂಡ್ಸ್. ನೋಡ್ಲಿಕ್ಕಂತೂ ತುಂಬ ಕ್ಯೂಟ್ ಕೂಡ ಇತ್ತು, ಹಾಗೆ ಸ್ವಲ್ಪ ಹೊರರ್ ಕೂಡ ಇತ್ತು. ಮಕ್ಕಳು ನೋಡಿದ್ರಂತೂ ತುಂಬ ಹೆದರಿ ಹೋಗ್ತಾರೆ ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಜನ ಇದ್ರು ಅಂತ ಹೇಳಿದರೆ ತುಂಬ ಲೈನ್ ಇತ್ತು ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕೆ. ಹಾಗೆ ನಾವು ಕೂಡ ದೇವಸ್ಥಾನಕ್ಕೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿ ಬಂದ್ವಿ. ಹಾಗೆ ಹೋಗ್ತಾ ಹೋಗ್ತಾ ಅದೇ ದಿನ, ನಾನು ಹೋದ ದಿನವೇ ತೇರು ಆಗ್ತಾ ಇತ್ತು. ನಾನು ಕೂಡ ಫಸ್ಟ್ ಟೈಮ್ ತೇರು ನೋಡ್ತಾ ಇದ್ದೇನೆ. ಅದು ಕುಡುಪದ್ದು ತುಂಬ ನೋಡಿ ಅಂತೂ ತುಂಬ ಅಂದರೆ ಖುಷಿ ಆಯಿತು. ಅದು ತೇರು ಉಂಟಲ್ಲ, ಅದನ್ನು ಎಳೆದ್ರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಹಾಗೆ ತುಂಬ ಮಂದಿ ಹೋಗಿ ಅದನ್ನು ಎಳೆತಾ ಇತ್ತು ಫ್ರೆಂಡ್ಸ್. ನೋಡ್ತಾ ನೋಡ್ತಾ ಇದ್ದಾಗೆ ಅದು ಹತ್ತಿರ ಬಂದರೆ ಆಯಿತು. ನೋಡುವಾಗ ತುಂಬ ಅಂದರೆ ತುಂಬ ಖುಷಿ ಆಗ್ತದಲ್ಲ ಫ್ರೆಂಡ್ಸ್. ಏನೇ ಹೇಳಿ ಒಂದು ಒಳ್ಳೆ ರೀತಿಯಾದಂತಹ ಒಂದು ನಮ್ಮ ಸಂಸ್ಕೃತಿ ಅಂತಲೇ ಹೇಳ್ಬೋದು. ನೋಡಲಿಕ್ಕೆ ತುಂಬ ಅಂದರೆ ಒಂದು ಮನಸ್ಸಿಗೆ ಖುಷಿ ಆಗುವಂತಹ ಒಂದು ಮೂಮೆಂಟ್ ಅಂತಲೇ ಹೇಳ್ಬೋದು. ಆಮೇಲೆ ನಾವು ಅಲ್ಲೇ ಇದ್ದಂತಹ ದೇವಸ್ಥಾನಕ್ಕೆ ಹೋದ ನಂತರ ಎಲ್ಲ ಸಂತೆಗೆಲ್ಲ ಬಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ವಿ ಫ್ರೆಂಡ್ಸ್. ಈ ವ್ಲಾಗಲ್ಲಿ ಇಷ್ಟೇ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.